ಮುಪ್ಪತ್ತೊಂದನೇ ವರ್ಷದ ವೇಣೂರು ಪರಿಪಡ ಸೂರ್ಯಚಂದ್ರ ಜೋಡ್ಕರೆ ಕಮಲಕೂಟಗೂ ಫೈನಲ್ ಪ್ರವೇಶ ಮಂದನೆಲ್ಲೂ ಕರೆಕ್ಟ್ ಜತ್ತೊಂದುಲ್ಲಿರಿ. ಚಂದ್ರ ಕರೆಟ್ ಕೊಳಕಿರುವತ್ತೂರು ಭಾಸ್ಕರ ಸುಪಾಯ ಕೋಟೆ ಅಂದ್ರೆ ಸೂರ್ಯ ಕರೆಟೆ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರು ಒಂದನೇ ನಂಬರ್ದಲ್ಲೂ. ಬಲದಲ್ಲಿ ಕಾರ್ಕಳ ಗಾಂಧಿ ಮೈದಾನ ಪೇಟೆ ಮನೆ ಧೃತಿ ತಾರನಾಥ್ ದೇವಳಿಗೆ ಚಂದ್ರ ಕರೆಟೆ ಸೂರ್ಯ ಕರೆಟೆ ಅಲಿಪಾ ದೇವಸ್ಯ ಪಡೆಯವರು ವಿಜಯ ವಿ ಕೋಟೆ ಅಂದ್ರನೆಲ್ಲು. ಅಡ್ಡಪಲೈದ ನಾರಾವಿ ಯುವರಾಜ್ ಜನರ ಒಂದನೇ ನಂಬರ್ದಲ್ಲೂ ಸೂರ್ಯ ಕರೆಟೆ ಚಂದ್ರ ಕರೆಟೆ ನಾರಾವಿ ಯುವರಾಜ್ ಜನರ ಎರಡನೇ ನಂಬರ್ದಲ್ಲೂ. ಬಲ್ಲೆ ನಡಬಲ್ಲೆ ಬಲ್ಲಿ. ನಾಯರ್ದ ಮಲ್ಲ ಕಕ್ಕೆಪದ ಮೈರ ಶ್ರೀ ಅರುಷ್ ರಂಜಿತ್ ಪೂಜಾರ್ನೆಲ್ಲು ಸೂರ್ಯ ಕರೆಟೆ ಚಂದ್ರ ಕರೆಟೆ ಇರೋಯಿಲ್ ಪಾಣಿಲ ಬಾಳ ಪೂಜಾರ್ನೆಲ್ಲು. ನಾಯರ್ದಲ್ಲೇ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ನೆಲ್ಲು ಸೂರ್ಯ ಕರೆಟೆ ಚಂದ್ರ ಕರೆಟೆ ನಿಟ್ಟೆ ಪರಪಾಡಿ ಸುರೇಶ್ ಕೋಟೆ ಎರಡನೇ ನಂಬರ್ದಲ್ಲೂ.
ನಾರಾವಿ ಯುವರಾಜ್ ಜೈನರ್ನ ಅಡ್ಡಫಲದ ಒಂದಿನ ನಂಬರ್ದಲ್ಲೋ.
ನಾರಾವಿ ಯುವರಾಜ್ ಜೈನರ ಅಡ್ಡಫಲ ವಿಭಾಗದ ಒಂದನೇ ನಂಬರ್ದಲ್ಲಿ ಮುಪ್ಪತ್ತೊಂದನೇ ವರ್ಷದ ವೇಣೂರು ಪೆರುಂಬಡ ಕಂಬಳಕೂಟದ ಅಡ್ಡಫಲ ವಿಭಾಗದ ಒಂದನೇ ಬಹುಮಾನ ಹನ್ನೊಂದು ಅರವತ್ತ ಮೂರು. ಒಂದನೇ ಬಹುಮಾನದ ತೀರ್ಪಡಿನ ನಾರಾವಿ ಯುವರಾಜ್ ಜೈನರ ಒಂದನೇ ನಂಬರ್ದ ಎರಡನೇ ಫಲ ಮುಟ್ಟನಾರೆ ಭಟ್ಕಳ ಹರೀಶರೇ. ಪುರುಷೋತ್ತಿನ ಚಪ್ಪಾಳೆ ಬಿಟ್ಲೆ ನಂಗದಾಲ ಬೇತೆ ಬೇಲೇಜಿ ಅವಳ ಜೋಲ್ಬ.
ಅಣ್ಣ ಬಲ ಬಿಚ್ಚಕೊರ್ಲ ಬಲ ಬಿಚ್ಚಕೊರ್ಲ ರಡ್ಡು ಬಲದ
ಏನ್ ಬಿಡ್ಬೇರು?
ಬಲ್ಲದ ಮಲ್ಲ ವಿಭಾಗಗಳು ಫೈನಲ್ ಪ್ರವೇಶ ಮಾಡ್ತದೆ. ಒಂದನೇ ಎರಡನೇ ಬಹುಮಾನದ ಸ್ಪರ್ಧೆ ನಾರಾವಿ ಯುವರಾಜ್ ಜೈನರ್ನ ರಡ ನಂಬರ್ದ ಅಡ್ಡ ಫಲದ ಅಡ್ಡ ಫಲದಿರ್ಲೋ.
ನಾರಾವಿ ಯುವರಾಜ್ ಜೈನರನ ಎರಡನೇ ನಂಬರ್ದಲ್ಲಿ ಮುಪ್ಪತ್ತೊಂದನೇ ವರ್ಷದ ವೇಣೂರು ಪೆರ್ಮುಡದ ಸೂರ್ಯಚಂದ್ರ ಜೋಡುಕರೆ ಕಮಲಕೋಟದ ಅಡ್ಡಪಾಲಯದ ಎರಡನೇ ಬಹುಮಾನ ಹನ್ನೆರಡು ಪಾಯಿಂಟ್ ಇಪ್ಪತ್ತ ಎರಡು. ಚಪ್ಪಾಳೆ ನಿಗ್ಲು ಉರಿಲ ಬೊಟ್ಟುನು ಇಜ್ಜ ನಿಗ್ಲೆ ಬೊಟ್ರಬಲ್ಲಿಂದ ಇರಲ ಪಂತೆರ. ಎರಡನೇ ಬಹುಮಾನ ತೀರ್ಪಡೈನ ನಾರಾವಿ ಯುವರಾಜ್ ಜೈನ್ರನ ಎರಡನೇ ನಂಬರ್ದಲ್ಲಿ ನಿಗಡನಾರು ಭಟ್ಕಳ ಹರೀಶರು. ಸಬಾಸ್ ಒಂತೆ ಜನರಲ್ಲಿ ಬೊಟ್ಟಿರತ್ತೆ.
ಬಲೆ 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 ಬಲ್ಲದಲ್ಲಿ ಸಾಲಕ ಬಲೆ. ಕಾರ್ಕಳ ಗಾಂಧಿ ಮೈದಾನ ಪೇಟೆ ಮನೆ ಧೃತಿಕ್ ತಾರನಾಥ್ ದೇವಾಡಿಗೆರ್ನೆರ್ಲು ಚಂದ್ರ ಕರಟುಲ. ಅಲ್ಲೆಪದೇ ದೇವಸ್ಯ ಪಡೋರು ವಿಜಯ ವಿ ಕೋಟಿ ಅಂಟ್ರನೆರ್ಲು ಸೂರ್ಯ ಕರಟುಲ. ಬಲ್ಲುದೈಲ್ಯ ವಿಭಾಗಡು ಫೈನಲ್ ಪ್ರವೇಶ ಮಾಡ್ತದೆ. ಒಂದನೇ ಎರಡನೇ ಬಹುಮಾನದ ಸ್ಪರ್ಧೆ ಕರೆಕ್ಟ್ ತಯಾರೊಂದುಲರೆ ಚಂದ್ರಕರೆ ಕಾರ್ಕಳ ಗಾಂಧಿ ಮೈದಾನ ಪೇಟೆ ಮನೆ ಧೃತಿಕ್ ತಾರನಾಥ್ ದೇವಾಡಿಗೆರ್ನೆರ್ಲಿಗೆ ಸೂರ್ಯಕರೆ ಅಲ್ಲೆಪದೇ ದೇವಸ್ಯ ಪಡೋರು ವಿಜಯ ವಿ ಕೋಟಿ ಅಂಟ್ರನೆರ್ಲಿಗೆ. ಹತ್ತೂರು ಕೊಡಂಗೆ ಸುಧೀರ್ ಸಾಲೆ ಅಂಡ್ರೆ ಕಾರ್ಕಳ ಗಾಂಧಿ ಮೈದಾನ ಪೇಟೆ ಮನೆ ಧೃತಿಕ್ ತಾರನಾಥ್ ಸಾಲೆ ಸಾಲೆ ತಾರನಾಥ್ ದೇವಾಡಿಗೆರ್ನೆರ್ಲಿ ಗಿಡಬರೆ ಬರ್ತಾರೆ
ಬಿಡ್ತಾರೆ. ಕೊಳಕ್ಕೆ ಇರುವತ್ತು ಊರ್ದಕ್ಲು ಚಂದ್ರ ಕರೆಟ್ ಸೂರ್ಯ ಕರೆಟ್ ವೇಣೂರು ಮೂಡ್ಕೋಡ್ದಕ್ಲು ಬಲವ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಸೂರ್ಯ ಕರೆತ ಸೂರ್ಯ ಕರೆತ ಸೂರ್ಯ ಕರೆತ ವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಪಂಡಿತ ಒಂದನೇ ನಂಬರ್ದಲ್ಲಿ ಮುಪ್ಪತ್ತೊಂದನೇ ವರ್ಷದ ವೇಣೂರು ಪರಮಣ ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ.
ಚಂದ್ರ ಕರೆಟ್ ಬತ್ತನ ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅನ್ನರ್ಲಿಗೆ ಬಲ್ಲದ ಮಲ್ಲ ವಿಭಾಗದ ಇನ್ನಿದ ಕೂಟದ ರಡ್ಡನೇ ಬಹುಮಾನ. ಹನ್ನೊಂದು ಎಪ್ಪತ್ತೆರಡು ಹನ್ನೆರಡು ಸೊನ್ನೆ ಎರಡು. ಒಂದನೇ ಬಹುಮಾನದ ತೀರ್ಪೋಡಿನ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ ಒಂದನೇ ನಂಬರ್ದಲ್ಲಿ ಗಿಡ ಏನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರಿ. ಎರಡನೇ ಬಹುಮಾನದ ತೀರ್ಪೋಡಿನ ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅನ್ರನ ಬಲ್ಲದ ಮಲ್ಲರ ಗಿಡ ಏನಾರೆ ಕೊಳಕಿರುವತ್ತೂರು ಆನಂದಿರು.
ಅಣ್ಣಬಲೆ ಹಲೋ
ಓ ಓ
ಅಡ್ಡಪಲದ ವಿಭಾಗದ ನಾರಾವಿ ಯುವ ಬರ್ತಾರೆ
ಬಿಡ್ತಾರೆ.
ಕಾರ್ಕಳ ಗಾಂಧಿ ಮೈದಾನ ಪೇಟೆ ಮನೆ ಧೃತಿಕ್ ತಾರನಾಥ ದೇವಾಡಿಗರ್ನಲ್ಲೂ ಚಂದ್ರ ಕರೆಕ್ಟ್. ಅಲ್ಲಿಪಾದ ದೇವಸ್ಥೆ ಪಡೋರು ವಿಜಯ್ ವಿ ಕೋಟ್ಯಾಂಡ್ರನಲ್ಲೂ ಸೂರ್ಯ ಕರೆಕ್ಟ್. ಬಲುದಲ್ಲಿ ಭಾಗದ ಫೈನಲ್ ಸ್ಪರ್ಧೆ ಸೂರ್ಯ ಕರೆತ್ತ ಸೂರ್ಯ ಕರೆತ್ತ ಸೂರ್ಯ ಕರೆತ್ತ ಅಲ್ಲಿಪಾದ ದೇವಸ್ಥೆ ಪಡೋರು ವಿಜಯ್ ವಿ ಕೋಟ್ಯಾಂಡ್ರ ನೆರಳಿಗೆ ಭಾಗವಹಿಸೈನ ಬಲ್ಲುದಲ್ಲಿ ಭಾಗದ ಇರುವತ್ತೈದು ಜೊತೆಲೆಡೆ ಇಣಿತ ಕೂಟದ ಒಂದನೇ ಬಹುಮಾನ. ಚಂದ್ರಕರಟ ಬತ್ತನ ಕಾರ್ಕಳ ಗಾಂಧಿ ಮೈದಾನ ಪೇಟೆ ಮನೆ ಧೃತಿಕ್ ತಾರನಾಥ ಕೋಟೆ ನೆರಳಿಗೆ ಇಣಿತ ಕೂಟದ ಬಲುದಲ್ಲಿ ಭಾಗದ ಎರಡನೇ ಬಹುಮಾನ ತಾರನಾಥ ದೇವಾಡಿಗರ ನೆರಳಿಗೆ ಒಂದನೇ ಬಹುಮಾನ ತಿರುಪಡೆಯ ಅಲ್ಲಿಪದ ದೇವಸ್ಥೆ ಪಡೋರು ವಿಜಯ್ ವಿ ಕೋಟ್ಯಾಂಡ್ರನ ಎರಡನೇ ಗಿಡನಾರು ಮಿಜಾರ ಅಶ್ವತ್ಥಪುರ ಶ್ರೀನಿವಾಸ್ ಗೌಡರು. ಚಪ್ಪಾಲೆ ಬೊಟ್ಟು ಜರ. ಎರಡನೇ ಬಹುಮಾನ ತೀರ್ಪಡೆಯ ಕಾರ್ಕಳ ಗಾಂಧಿ ಮೈದಾನ ಪೇಟೆ ಮನೆ ಧೃತಿಕ್ ತಾರನಾಥ ದೇವಾಡಿಗರನ ಎರಡನೇ ಗಿಡನಾರು ಅತ್ತೂರು ಕೊಡಂಗೆ ಸುಧೀರ್ ಸಾಲ್ಯಾನ್ರು. ಹನ್ನೆರಡು ಪಾಯಿಂಟ್ ಹದಿನೆಂಟು.
ಓ
ಒಂದು ನಿಮಿಷ
ಒಂದೇ ಒಂಜಿ ಪತ್ತು ನಿಮಿಷಕ್ಕೆ ಒಂದು ಬೊಕ್ಕಲ್ ಬಂಡ್ಲಿ ತೊಂದರೆ ಬಿಡ್ತಾರೆ.
ಬರ್ತಾರೆ.
ಕಟ್ಟಬದ ಮೈರೆ ಶ್ರೀ ಆರುಷ್ ರಂಜಿತ್ ಪೂಜಾರ್ನಲ್ಲೂ ಸೂರ್ಯ ಕರೆಕ್ಟ್. ಇರುವೈಲು ಪಾನೆಲ್ಲ ಬಾಡ ಪೂಜಾರ್ನಲ್ಲೂ ಚಂದ್ರ ಕರೆಕ್ಟ್. ಸೂರ್ಯ ಕರೆತ್ತ ಸೂರ್ಯ ಕರೆತ್ತ ಸೂರ್ಯ ಕರೆತ್ತ ಕಟ್ಟಬದ ಮೈರೆ ಶ್ರೀ ಆರುಷ್ ರಂಜಿತ್ ಪೂಜಾರನ ನಾವರ್ದ ಮರಲ್ಲಿಗೆ ಭಾಗವಹಿಸನ ಇರುವತ್ತರ ರಡ್ಡು ಜೊತೆ ನಾವರ್ದ ಮಲ ವಿಭಾಗ ನಿಮಿತ್ತ ಕೂಟದ ಒಂದನೇ ಬಹುಮಾನ. ಚಂದ್ರಕರಟ ಬತ್ತನ ಇರುವೈಲು ಪಾನೆಲ ಬಾಡ ಪೂಜಾರನಲ್ಲಿಗೆ ಇಣಿತ ಕೂಟದ ನಾವರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಚಪ್ಪಾಳೆ ಬಿಟ್ಟುಜಾರ. ಹನ್ನೊಂದು ಪಾಯಿಂಟ್ ನಲವತ್ತ ಒಂಬತ್ತು ಹನ್ನೊಂದು ಪಾಯಿಂಟ್ ಐವತ್ತ ಎರಡು ಪಾಯಿಂಟ್ ಜೀರೋ ತ್ರೀ. ಚಪ್ಪಾಳೆ ಈತನ ಒಂದನೇ ಬಹುಮಾನ ತೀರ್ಪಡೇನ ಕಟ್ಟಬದ ಮಯೂರೇಶ್ವರಿ ಆರುಷ್ ರಂಜಿತ್ ಪೂಜಾರನ ಎರಡನೇ ಕಡೆನಾರು ಕಟ್ಟಬದ ಪೆರಂಗಾಲು ಕೃತಿಕ್ ಗೌಡರು. ಎರಡನೇ ಬಹುಮಾನ ತೀರ್ಪಡೇನ ಇರುವೈಲು ಪಾನಿಲ ಬಾಡ ಪೂಜಾರನ ಎರಡನೇ ಕಡೆನಾರು ಬೈಂದೂರು ವಿವೇಕ್ ಪೂಜಾರ್.
ನಿರೂಪಣೆ ಮಲ್ತನಾರ ಶ್ರೀಯುತ ಅರುಣ್ ಕೋಟ್ಯಾನ್ರು. ಅನುಗ್ರಹ
ಮಾಡ್ತಾರೆ ಮುನಿಯಾಲ ಉದಯ ಕುಮಾರ್ ಶೆಟ್ಟರ್ನಲ್ಲೂ ಸೂರ್ಯ ಕರೆಕ್ಟ್. ನಿಟ್ಟಬರಪಾಡಿ ಸುರೇಶ್ ಕೋಟ್ಯಾನ್ರನ್ನ ರಡ ನಂಬರ್ದಲ್ಲೂ ಚಂದ್ರ ಕರೆಕ್ಟ್. ನಾವರದಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ಚಂದ್ರ ಕರೆತ್ತ ಚಂದ್ರ ಕರೆತ್ತ ಚಂದ್ರ ಕರೆತ್ತ ನಿಟ್ಟಬರಪಾಡಿ ಸುರೇಶ್ ಕೋಟ್ಯಾನ್ರನ್ನ ರಡ ನಂಬರ್ದಲ್ಲಿಗೆ ಮುಪ್ಪತ್ತೊಂದನೇ ವರ್ಷದ ವೇಣೂರು ಪೆರ್ಮುಡದ ಸೂರ್ಯಚಂದ್ರ ಜೋಡುಕರೆ ಕಮಲು ಕೊಟ್ಟಡೆ ಭಾಗವಹಿಸ ನಾವರದಲ್ಲಿ ವಿಭಾಗದ ಎಲ್ಪತ್ತ ಒಂಜಿ ಜೊತೆರಡೆ ಇಣಿತ್ತ ಕೂಟದ ಒಂದನೇ ಬಹುಮಾನ. ಚಪ್ಪಾಳೆ ಬುಟ್ಟುಜರ ಸೂರ್ಯಕರಟ ಬತ್ತನ ಮುನಿಯಾಲು ಉದಯಕುಮಾರ್ ಶೆಟ್ಟರ್ನಲ್ಲಿಗೆ ಇಣಿತ್ತ ಕೂಟದ ನಾವರದಲ್ಲಿ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನ ತೀರ್ಪಡೇನ ನಿಟ್ಟಪರಪಾಡಿ ಸುರೇಶ್ ಕೋಟ್ಯಾಂಡ್ರನ ರಡ ನಂಬರ್ದಲ್ಲಿ ಗಡನಾಡು ವಿಜಯರಾಶ್ವತ್ಪುರ ಶ್ರೀನಿವಾಸ್ ಗೌಡರು. ಎರಡನೇ ಬಹುಮಾನ ತೀರ್ಪಡೇನ ಮುನಿಯಾಲು ಉದಯಕುಮಾರ್ ಶೆಟ್ಟರ್ನ ಎರಡನೇ ಗಿಡನಾರ ಮಾಸ್ತಿಕಟ್ಟ ಸ್ವರೂಪ್ ಕುಮಾರ್. ಹನ್ನೊಂದು ಪಾಯಿಂಟ್ ಅರವತ್ತ ನಾಲ್ಕು ಹನ್ನೊಂದು ಪಾಯಿಂಟ್ ಎಂಬತ್ತೆರಡು. ಬಹುಮಾನ ಪಡೆಯ ನೆಂಚಿನ ಎರಡನೇ ಯಜಮಾನರನಾಗಲಿ ವೇದಿಕೆ ಬೋರ್ಡು.